ಡಿಸೆಂಬರ್ ಮೂವತ್ತೊಂದರ ನಂತರ ಡಿಎ ಹೆಚ್ಚಳವಿಲ್ಲ, ನೌಕರರಿಗೆ ಕೇಂದ್ರ ಸರ್ಕಾರದ ಬಿಗ್ ಅಪ್ಡೇಟ್, ಕಾರಣವೇನು? ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. D A hike. ಕೇಂದ್ರ ಸರ್ಕಾರಿ ನೌಕರರಿಗೆ ಪ್ರತಿ ವರ್ಷ ಎರಡು ಬಾರಿ ಡಿಎ ಮತ್ತು ಪಿಂಚಣಿದಾರರಿಗೆ ಡಿಆರ್ ನೀಡಲಾಗುತ್ತದೆ. ಸಾಮಾನ್ಯವಾಗಿ ಜನವರಿ ಮತ್ತು ಜುಲೈ ತಿಂಗಳಲ್ಲಿ ಇವುಗಳನ್ನು ಪರಿಷ್ಕರಿಸಲಾಗುತ್ತದೆ. ಆದರೆ ಈ ಬಾರಿ ಏಳನೇ ವೇತನ ಆಯೋಗದ ಅವಧಿ ಡಿಸೆಂಬರ್ ಮೂವತ್ತೊಂದಕ್ಕೆ ಮುಗಿಯುತ್ತಿರುವುದರಿಂದ ಮುಂದಿನ ಡಿಎ ಏರಿಕೆ ಬಗ್ಗೆ ದೊಡ್ಡ ಗೊಂದಲ ಉಂಟಾಗಿದೆ. ಈ ವರ್ಷದ ಆರಂಭದಲ್ಲೇ ಎಂಟನೇ ವೇತನ ಆಯೋಗ ರಚನೆಗೆ ಅನುಮೋದನೆ ದೊರಕಿದ್ದರೂ ಅದರ T T O R terms of reference ಅಂತಿಮಗೊಳ್ಳಲು ಸುಮಾರು ಹತ್ತು ತಿಂಗಳು ತೆಗೆದುಕೊಂಡಿದೆ. ಈಗ ಆಯೋಗವು ಶಿಫಾರಸುಗಳನ್ನು ತಯಾರು ಮಾಡಲು ಕನಿಷ್ಠ ಹದಿನೆಂಟು ತಿಂಗಳು ಬೇಕಾಗುತ್ತದೆ. ಆನಂತರ ಕೇಂದ್ರ ಅನುಮೋದನೆಗೂ ಸಮಯ ಬೇಕಾಗುತ್ತದೆ. ಅಂದರೆ ಎಂಟನೇ ವೇತನ ಆಯೋಗ ಜಾರಿಗೆ ಬರಲು ಎರಡು ವರ್ಷಗಳವರೆಗೆ ಹಿಡಿಯಬಹುದು. ಈ ಎಲ್ಲ ಬೆಳವಣಿಗೆಗಳಿಂದ ನೌಕರರಲ್ಲಿ ಮೂಡಿರೋ ಪ್ರಶ್ನೆ ಏನಂದರೆ, ಏಳನೇ ವೇತನ ಆಯೋಗ ಮುಗಿದ ಮೇಲೆ ಡಿಎ ಏರಿಕೆ ನಿಲ್ಲುತ್ತದೆಯೇ? ತಜ್ಞರ ಪ್ರಕಾರ ಹೊಸ ವೇತನ ಆಯೋಗ ಜಾರಿಗೆ ಬರುವವರೆಗೆ ಹಳೆಯ ವೇತನ ಹಳೆ ಏಳನೇ ವೇತನ ಆಯೋಗದ ನಿಯಮಗಳು ಮುಂದುವರಿಯುತ್ತವೆ. ಅಂದರೆ ಎಂಟನೇ ವೇತನ ಆಯೋಗ ಬರುತ್ತಿಲ್ಲವೆಂದು ಡಿಎ ನಿಲ್ಲುವುದಿಲ್ಲ, ನಿಯಮಿತವಾಗಿ ಡಿಎ ಏರಿಕೆ ನಡೆಯುತ್ತದೆ. ಪ್ರಸ್ತುತ ಕೇಂದ್ರ ನೌಕರರ ಡಿಎ ಶೇಕಡ ಐವತ್ತೆಂಟು ಆಗಿದೆ. ಡಿಎ ಶೇಕಡ ಐವತ್ತು ದಾಟಿದ ಮೇಲೆ ಸಾಮಾನ್ಯವಾಗಿ ಅದನ್ನು ಮೂಲ ವೇತನಕ್ಕೆ ವಿಲೀನಗೊಳಿಸುವ ಕ್ರಮ ಅನುಸರಿಸಲಾಗುತ್ತದೆ. ಎಂಟನೇ ವೇತನ ಆಯೋಗ ಜಾರಿಗೆ ಬಂದ ಮೇಲೆ ಡಿಎ ಮತ್ತು ಶೂನ್ಯದಿಂದ ಪ್ರಾರಂಭವಾಗುವ ಸಾಧ್ಯತೆ ಇದೆ. ಇದರಿಂದ ವೇತನದ ಮೂಲ ಭಾಗ ಹೆಚ್ಚಾಗುತ್ತದೆ. ಡಿಸೆಂಬರ್ ಒಂದರಿಂದ ಸಂಸತ್ತಿನ ಚಳಿಗಾಲದ ಅಧಿವೇಶನ ಆರಂಭವಾಗಲಿದೆ. ಮುಂದಿನ ವರ್ಷದ ಮೊದಲ DA hike ಕುರಿತು ಸರ್ಕಾರ ಯಾವುದೇ ಘೋಷಣೆ ಮಾಡುತ್ತದೆ ಎಂಬುದರ ಮೇಲೆ ಎಲ್ಲರ ದೃಷ್ಟಿ ಇದೆ. ಸುಮಾರು ಒಂದು ಪಾಯಿಂಟ್ ಇಪ್ಪತ್ತು ಕೋಟಿ ನೌಕರರು ಹಾಗೂ ಪಿಂಚಣಿದಾರರು ಈ ಅಪ್ಡೇಟ್ಗಾಗಿ ಕಾಯುತ್ತಿದ್ದಾರೆ. ತಜ್ಞರ ಪ್ರಕಾರ ಚಿಂತೆಯ ಅಗತ್ಯವಿಲ್ಲ. ಎಂಟನೇ ವೇತನ ಆಯೋಗ ಬಂದರೂ ಬರಲಿಲ್ಲರೂ ಡಿಎ ಪರಿಷ್ಕರಣೆ ನಿಲ್ಲುವುದಿಲ್ಲ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.